ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಕಣ ಕಣದಲ್ಲೂ ಕನ್ನಡ. ಯಾಕೆ ಅಂತಂದ್ರೆ ನಾವು ಕರ್ನಾಟಕದಲ್ಲಿ ಹುಟ್ಟಿದ್ದೀವಿ. ನಾನೊಬ್ಬ ಭಾರತೀಯ. ಮನೆ ಒಳಗಡೆ ಹೋದಾಗ ಎಸ್ ಎಸ್ ಕೆಂಪೇಗೌಡರ. ಕಮಿಂಗ್ ಸ್ಟ್ರೇಟ್ ಟು ಸರ್ಕಾರ ಜಾತಿ ಗಣತಿ ಮಾಡ್ತೀವಿ, ಜಾತಿ ಗಣತಿ ಮಾಡ್ತೀವಿ ಅಥವಾ ಜಾತಿದೊಂದು ಸರ್ವೆ ಮಾಡ್ತೀವಿ ಅಂತ ಒಂದು ಸ್ಕೀಮ್ ಹಾಕೊಂಡು ಸರ್ವೆ ಮಾಡೋಕ್ಕೆ ಶುರು ಮಾಡೋಕ್ಕೆ ಎಲ್ಲ ರೀತಿಯ ಪ್ಲಾನನ್ನು ಮಾಡ್ಕೊಂತ ಇದ್ದಾರೆ. ನಾನು ಮಾಡು ಅಂತಲೂ ಹೇಳಲ್ಲ, ಮಾಡಬೇಡಿ ಅಂತಲೂ ಹೇಳಲ್ಲ. I am neither against neither for. I just maintain. ಮಾಡಿದ್ರೆ ಮಾಡಲಿ ಅಂತ ನಾನು ಹೇಳ್ತೀನಿ. ಮಾಡಿಲ್ಲ ಅಂದ್ರೂ ನನಗೇನು ಅವಶ್ಯಕತೆ ಇಲ್ಲ. ಬಟ್ ಜನಗಳಿಗೆ ಒಂದಷ್ಟು ಅರ್ಥ ಆಗಬೇಕು. ಈ ಸರ್ವೆನಲ್ಲಿ ಏನಾದರೂ ಹಿಡನ್ ಅಜೆಂಡಾ ಇಟ್ಕೊಂಡು ಇವ್ರು ಮಾಡ್ತಾ ಇದ್ದಾರೋ ಅನ್ನೋ ವಿಚಾರಕ್ಕೆ ಒಂದಷ್ಟು ಸ್ಪಷ್ಟೀಕರಣ ಸರ್ಕಾರ ಕೊಡಬೇಕಾಗಿದೆ. ಜಾತಿ ಓಕೆ, ಜಾತಿ ಅಂದ್ರೆ ಒಂದು ಲೈನು, ಯಾವ ಜಾತಿ ಅಂತ ಕೇಳಿದ್ರೆ, ನಮ್ಮ ಹೆಸರು ಕೇಳಿದ್ರೆ ಮುಗಿದೋಯ್ತು. ಆಧಾರ್ ನಂಬರ್ ಹಾಕೊಂಡ್ರೆ ಮೂರು ಲೈನಲ್ಲಿ ಜಾತಿ ಮುಗಿದೋಗುತ್ತೆ. ಬಟ್ ಇದು ಯಾಕೋ ಸ್ಕೀಮು ಯಾಕೋ ಬೇರೆ ತರ ಯಾವುದೋ ದೊಡ್ಡ ಸ್ಕೀಮನ್ನ ಸರ್ಕಾರ ಹಾಕೊಂಡು ಜಾತಿಯನ್ನ ಹೆಸರಲ್ಲಿ ನಿಮ್ಮನ್ನ ಗೂಬೆ ಮಾಡ್ತಾ ಇದೆಯಾ ಗೊತ್ತಿಲ್ಲ. ನಾನು ಪರನೂ ಇಲ್ಲ, ವಿರೋಧನೂ ಇಲ್ಲ. ಮಾಡಿದ್ರು ಸಂತೋಷ, ಮಾಡಿಲ್ಲ ಅಂದ್ರೂ ಸಂತೋಷ. ಬಟ್ ಒಂದೇ ಒಂದೇನಂತಂದ್ರೆ, ಈ ಡೇಟಾಬೇಸ್ ಇಂದ ಜನಗಳಿಗಾಗೋ ಉಪಯೋಗ ಏನು? ಇದನ್ನ ಡೇಟಾಬೇಸ್ ಕ್ರಿಯೇಟ್ ಮಾಡೋದ್ರಿಂದ ಸರ್ಕಾರಕ್ಕೆ ಈ ಡೇಟಾಬೇಸ್ ಅನ್ನ ಮೇಂಟೈನ್ ಮಾಡಕ್ಕೆ ತಾಕತ್ತಿದ್ಯಾ? ಬೇರೆ ಯಾರು ದುರುಪಯೋಗ ಮಾಡಲ್ವಾ? ಒಂದಷ್ಟು ಕ್ವಶನರಿ ಕೇಳ್ತೀನಿ, ನೀವು ನಕ್ಕು ಬಿಡ್ತೀರಾ. ಜಾತಿ ಗಣತಿ ಅಂತ ಅನ್ನೋ ಹೆಸರಲ್ಲಿ ಇವರು ಇಡೀ ನಿಮ್ಮ ಬ್ಲೂ ಪ್ರಿಂಟ್ ಅನ್ನ ಮಡ್ಕೊಂಡು ಮುಗೀತು ಕತೆ. ಕತೆ ಮುಗಿಯಿತೆ ಆರಂಭದ ಮುನ್ನ, ಲತೆ ಬಾಡಿ ಹೋಯಿತೆ ಹೂವಾಗುವ ಮುನ್ನ. ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ. ಮಡದಿ ಮಕ್ಕಳು ಸ್ನೇಹಿತರನ್ನು ಡ್ಯಾಶ್ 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 ಮಾಡಿ ಹೆಚ್ಚು ಕಮ್ಮಿ ಅದೇ ಸ್ಥಿತಿಗೆ ಈ ಸರ್ವೆ ಹೋಗುತ್ತೆ ಅನ್ನೋ ನನ್ನದೊಂದು ಸ್ಕೆಚ್ಚು. ಯಾಕೆ ಅಂತಂದ್ರೆ ಜಾತಿ ಗಣತಿ ಅಂದ್ರೆ ನಿಮ್ಮ ಹೆಸರು, ಆಧಾರ್ ನಂಬರು, ಯಾವ ಜಾತಿ ಅಂತ ಮೂರ್ ಕಾಲಮ್ ಮಾಡ್ಕೊಂಡ್ರೆ ಸಾಕು. ಬಟ್ ಇವ್ರ ಹತ್ರ ಇರೋದು 60 ಲಿಸ್ಟ್ ಕೊಟ್ಟಿದ್ದಾರೆ. ಓದ್ತೀನಿ, ಒಂದೊಂದನ್ನೇ ಕೇಳಿಸ್ಕೊಳ್ಳಿ, ಮೈಯೆಲ್ಲ ರೋಮಾಂಚನ ಆಗ್ಬಿಡ್ತದೆ. ಜಾತಿ ಗಣತಿ ಮಾಡಕ್ ಹೊರಟವ್ರ ಅಥವಾ ಪ್ರತಿ ಒಂದು ಕುಟುಂಬದ ಬ್ಲೂ ಪ್ರಿಂಟ್ ಅನ್ನ ತಗೊಂಡು ನಿಮ್ಗಳನ್ನೇ ಮುಂದಿನ ದಿನಗಳಲ್ಲಿ ಪೊಲೀಸರು ಈ ಒಂದು ಏನೋ ಸರ್ವೆನ, ಇದು ಜಾತಿ ಗಣತಿ ಸರ್ವೆ ಅಲ್ಲ ಗುರು, ನಿಮ್ಮ ಎಂಟೈರ್ ಹಣೆ ಬರದ, ನಿಮ್ಮ ಎಂಟೈರ್ ಬ್ಯಾಕ್ ಗ್ರೌಂಡ್, ನಿಮ್ಮ ಎಂಟೈರ್ ಹಣೆ ಬರ, ನಿಮ್ಮ ಮನೆ ಆಸ್ತಿ, ಯಾವ ಜಾತಿ, ಯಾವ ಧರ್ಮ, ಯಾವ ಸ್ಕೂಲು, ಮನೆ ಕುಟುಂಬದ ಹೆಸರು. ಕ್ವಶನರಿ ಓದ್ತೀನಿ, ಕೇಳಿಸ್ಕೊಳ್ಳಿ. ಏನೇನ್ ಬರ್ಬೋದು ಜಾತಿ ಗಣತಿ ಅಂತಂದ್ರೆ ಹೆಸರು, ನಿಮ್ಮ ಅಪ್ಪನ ಹೆಸರು, ಆಧಾರ್ ನಂಬರು, ನಿಮ್ಮ ಜಾತಿ, ನಾಲ್ಕು ಕಾಲಮ್. ಇದು ಧರ್ಮನೂ ಹಾಕೊಂಬಿಡ್ಲಿ, ಐದು ಕಾಲಮಲ್ಲಿ ಮುಗಿದೋಗುತ್ತಲ್ಲ ಗುರು. ಇಲ್ಲಿ 60 ಕಾಲಮ್ ಹಾಕಿದ್ದಾರೆ. ಅಂದ್ರೆ ಜಾತಿ ಗಣತಿಯನ್ನ ಹೆಸರಲ್ಲಿ ಸಿದ್ದರಾಮಯ್ಯನವರು ನಮ್ಮ ಎಲ್ಲರ 6 ಕೋಟಿ ಕನ್ನಡಿಗರ ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡ್ಕೊಂಡು ಇಡೀ ಸರ್ಕಾರ ನಿಮ್ಮ ಇನ್ಫಾರ್ಮೇಶನ್ ಮಾಡ್ಕೊಂಡು ಆಟ ಆಡಕ್ಕೆ ಏನಾದ್ರು ಹೊರಟಿದ್ಯಾ? ಈ ಸರ್ಕಾರಗಳ ಮೇಲೆ ನನಗಂತೂ ನಂಬಿಕೆ ಇಲ್ಲ. ಬಟ್ ಆದ್ರೂ ಇವ್ರು ಏನೇನ್ ಕೇಳಕ್ ಹೊರಟವ್ರೆ ಜಾತಿ ಗಣತಿ ಅನ್ನೋ ಹೆಸರಲ್ಲಿ ಕೇಳ್ತೀನಿ, ನಿಮ್ಗೆ ಅರ್ಥ ಆಗ್ಬೇಕು. ಈಗ ಸ್ವಾಮೀಜಿಗಳೆಲ್ಲ ಮೀಟಿಂಗ್ಗಳು ಮಾಡ್ತಾ ಇದಾರೆ, ಆ ಆ ಜಾತಿಯ ಸಮುದಾಯದ ನಾಯಕರು ಮೀಟಿಂಗ್ ಮಾಡ್ತಾ ಇದಾರೆ. ಬಟ್ ಯಾರು ಇದನ್ನ ಡಿಸ್ಕಸ್ ಮಾಡ್ತಾ ಇಲ್ಲ. ಏನ್ ಡಿಸ್ಕಸ್ ಮಾಡ್ಬೇಕಾಗಿದೆ ಅದನ್ನ ಯಾರೂ ಮಾಡ್ತಾ ಇಲ್ಲ. ಏ ಅಲ್ಲಿ ಕುರ್ಬಾ ಅಂತ ಬಳಸು, ಅಲ್ಲಿ ಗೌಡ ಅಂತ ಬಳಸು. No, other than that there is many things what government is taking. ನಿಮ್ಮ ಹತ್ರ ಇಡೀ ನಿಮ್ಮ ಹಣೆ ಬರ ಬ್ಲೂ ಪ್ರಿಂಟ್ ಇನ್ಫಾರ್ಮೇಶನ್ ಅನ್ನೇ ಈ ಸರ್ಕಾರ ಈ ಮೂಲಕ ತಗೊಳಕ್ ಹೊರಟಿದೆ. ಜಸ್ಟ್ ನಾನು ಓದ್ತೀನಿ, ಕೇಳಿಸ್ಕೊಳ್ಳಿ, ನಿಮ್ಗೆ ಸರಿ ಅನ್ಸಿದ್ರೆ ಓಕೆ. ಸರ್ವೆನಲ್ಲಿ 60 ಕ್ವಶನ್ ಇದೆ, ಒಬ್ಬೊಬ್ಬರಿಗೆ 60 ಕ್ವಶನ್ ಸಿಗುತ್ತೆ. ಏನಪ್ಪಾ ಅದು? ಮನೆಯ ಮುಖ್ಯಸ್ಥನ ಹೆಸರು. ಏನಕ್ಕೆ ಬೇಕಾಗಿದೆ ಮನೆ ಮುಖ್ಯಸ್ಥನು? ಮನೆಯ ಮುಖ್ಯಸ್ಥನ ಇನ್ಫಾರ್ಮೇಶನ್ ನಿಮ್ಗೆ ಏನ್ ಬೇಕಾಗಿದೆ? ನೀವು ಜಾತಿ ಗಣತಿ ಅಂತ ಹೇಳೋರು ಬರೀ ಯಾವ ಜಾತಿ, ಹೆಸರು, ಆಧಾರ್ ನಂಬರ್ ತಗೊಂಡ್ರೆ ಆಯ್ತು. ಇನ್ ಮಿಕ್ಕಿದ್ದೆಲ್ಲ ಆಧಾರ್ ನಂಬರ್ ಅಲ್ಲೇ ಎಲ್ಲ ಸಿಗುತ್ತೆ. ಆಧಾರ್ ನಂಬರ್ ಹೊಡೆದ್ರೆ ನೀನ್ ಯಾವ ಜಾತಿ ಅಂತ ಮೆನ್ಷನ್ ಮಾಡ್ಕೊಂಡ್ರೆ ಸಾಕು. ಆದರೆ ಸಿದ್ದರಾಮಯ್ಯನ ಗೌರ್ಮೆಂಟು ಮನೆಯ ಮುಖ್ಯಸ್ಥನ ಹೆಸರು ಕೇಳ್ತಾರೆ, ನನಗೆ ಗೊತ್ತಿಲ್ಲ. ಓಕೆ, ತಂದೆ ಹೆಸರು ಓಕೆ, ತಾಯಿ ಹೆಸರು ಓಕೆ, ಕೊಡೋಣ. ಕುಟುಂಬದ ಕುಲ ಹೆಸರು, ಕುಲದ ಹೆಸರು ಯಾಕೆ ಬೇಕು? ಈಗ ನಮ್ಮದು ಕೊಡಗಳ್ಳಿನಲ್ಲಿ ಕಣ್ಣಪ್ಪನವರ ದೊಡ್ಡ ಭೈರಪ್ಪನವರ ಮನೆ ಅಂತ ಕರೀತಾರೆ. ಕುಲದ ಹೆಸರು ಯಾಕೆ ಬೇಕು? ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ ಬಲ್ಲಿರಾ. ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ.